Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇನ್ನು ದೆಹಲಿಯಲ್ಲಿ ಸ್ವಾತಿ ಮಲಿವಾಲ್ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಿಎಂ ಕೇಜ್ರಿವಾಲ್ ಆಪ್ತನ ವಿರುದ್ಧ FIR ಕೂಡ ದಾಖಲಾಗಿದೆ. ದೆಹಲಿಯಲ್ಲಿ ಸ್ವಾತಿ ಮಲಿವಾಲ್ ಮೇಲೆ ಹಲ್ಲೆ ನಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಿಎಂ ಕೇಜ್ರಿವಾಲ್ ಆಪ್ತನ ಮೇಲೆ FIR ದಾಖಲಾಗಿದೆ. ಕೇಜ್ರಿವಾಲ್ ಆಪ್ತ Bibhav Kumar ಅಂತ ಹೇಳಿ ಇವರ ವಿರುದ್ಧ ದಾಖಲಾಗಿರುವಂತಹ FIR. ಎಫ್ಐಆರ್ನಲ್ಲಿ ಆಘಾತಕಾರಿ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಬಿಭವ್ ನನಗೆ ಏಳೆಂಟು ಬಾರಿ ಕಪಾಳಕ್ಕೆ ಹೊಡೆದಿದ್ದಾನೆ ಅಂತ ಹೇಳಿ ಮಲಿವಾಲ್ ಈಗ ಆರೋಪ ಮಾಡಿದ್ದಾರೆ. ನನ್ನನ್ನು ಎಳೆದೊಯ್ದು ಎದೆಗೆ ಕಾಲ್ನಿಂದ ಒದ್ದಿದ್ದಾನೆ ಆತ ಅಂಥೇಳಿ ಆರೋಪವನ್ನು ಮಾಡಿದ್ದಾರೆ. ಕೇಜ್ರಿವಾಲ್ ಅಧಿಕೃತ ನಿವಾಸದಲ್ಲೇ ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ. ಹಲ್ಲೆ ವೇಳೆ ದೆಹಲಿ ಸಿಎಂ ಕೂಡ ಮನೆಯಲ್ಲೇ ಇದ್ರು ಅನ್ನುವಂಥದ್ದು ನಿಜಕ್ಕೂ ಕೂಡ ಬೆಚ್ಚಿ ಬೀಳುವಂಥ ಒಂದು ವಿಚಾರ. ಎಳೆದಾಡಿ ಎದೆಗೆ, ಹೊಟ್ಟೆಗೆ ಎಲ್ಲ ಭಾಗಕ್ಕೂ ಕೂಡ ನನಗೆ ಒದ್ದಿದ್ದಾರೆ, ಹಲ್ಲೆ ಮಾಡಿದ್ದಾನೆ, ನಾನು ಕಿರ್ಚಾಡೋದಕ್ಕಾಗಿ ನನ್ನನ್ನು ಮೇಲಿಂದ ತಳ್ದ ಅಂತನೂ ಕೂಡ ಎಫ್ಐಆರ್ನಲ್ಲಿ ಈಗ ಸ್ವಾತಿ ಮಲಿವಾಲ್ ಆರೋಪವನ್ನು ಮಾಡಿದ್ದಾರೆ. ಬಿಭವ್ ಮೇಲೆ ಈಗ FIR ಕೂಡ ದಾಖಲಾಗಿದೆ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಮನೆಯಲ್ಲಿದ್ದಂಥ ಸಂದರ್ಭದಲ್ಲೇ ನನ್ನನ್ನು ಮನೆಗೆ ಕರೆಸಿ ನನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳಿ ತನ್ನ ತಾನು ಕೊಟ್ಟಿರುವಂಥ ಒಂದು ದೂರಿನಲ್ಲಿ ಆಕೆ ಉಲ್ಲೇಖ ಮಾಡಿದ್ದಾರೆ. ಒಟ್ಟಿನಲ್ಲಿ ಸ್ವಾತಿ ಮಲಿವಾಲ್ ಕೇಸ್ಗೆ ಸಂಬಂಧಪಟ್ಟಂತೆ ಒಂದೊಂದೇ ವಿಚಾರಗಳಿಗೇನು ಬಹಿರಂಗ ಆಗ್ತಾ ಇದೆ. ಇದರಲ್ಲಿ ಈಗ ಎಫ್ ಐ ಆರ್ನ ಪ್ರತಿ ಕೂಡ ಟಿವಿ ನೈನ್ಗೆ ಲಭ್ಯವಾಗಿದೆ. ಆ ಒಂದು ಎಫ್ ಐ ಆರ್ನಲ್ಲಿ ಇರುವಂಥ ಕೆಲವೊಂದಷ್ಟು ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಆಪ್ತ ಬಿಭವ್ ಅಂತ ಹೇಳಿ Bibhav Kumar ಈತನ ಮೇಲೆ FIR ಆಗಿದೆ. ಈ ಎಫ್ ಐ ಆರ್ನಲ್ಲಿ ಸ್ವಾತಿ ಮಲಿವಾಲ್ ಅವರು ಕೊಟ್ಟಿರುವಂತಹ ಒಂದು ದೂರನ್ನು ಆಧರಿಸಿ ಹೇಳೋದಾದ್ರೆ, ಬಿಭವ್ ನನಗೆ ಸುಮಾರು ಒಂದು ಏಳೆಂಟು ಬಾರಿ ಕಪಾಳಕ್ಕೆ ಹೊಡೆದಿದ್ದಾನೆ ಅನ್ನುವಂಥದ್ದನ್ನ ಕೂಡ ಆಕೆ ತನ್ನ ಒಂದು ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಕೇಜ್ರಿವಾಲ್ ಅವರ ಅಧಿಕೃತ ನಿವಾಸಕ್ಕೆ ನನ್ನನ್ನು ಕರೆಸ್ಕೊಂಡು ಅಲ್ಲಿ ನನ್ನನ್ನು ಎಳೆದುಕೊಂಡು ಹೋಗಿ ಎದೆಗೆ ಕಾಲಿನಿಂದ ಒದ್ದಿದ್ದಾನೆ, ಜೊತೆಗೆ ಕಪಾಳಕ್ಕೆ ಹೊಡೆದಿದ್ದಾನೆ, ಹಾಗೆ ಹೊಟ್ಟೆಗೆಲ್ಲ ಒದ್ದಿದ್ದಾನೆ ಅಂತ ಹೇಳಿ ಕೂಡ ಆಕೆ ದೂರಿನಲ್ಲಿ ಈಗ ದಾಖಲು ಮಾಡಿದ್ದಾರೆ. ನಾನು ಕಿರ್ಚಾಡೋದಕ್ಕಾಗಿ ನನ್ನನ್ನು ಮೇಲಿಂದ ತಳೆದ ಅಂತಲೂ ಕೂಡ ಸ್ವಾತಿ ಮಲಿವಾಲ್ ದೂರು ದಾಖಲಿಸಿದ್ದಾರೆ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.